ಇದು ನಿಮ್ಮ ಮನೇಲಿ ಕಳ್ಳತನ ಆಗಿರೋದು?
ಹ್ಞೂ,
ಹಾಂ ಹಾಂ ಹಾಂ. ಎಷ್ಟು ಗಂಟೆಲಿ?
ಎರಡು ಗಂಟೆ ಅಂತ. ನಾವು ಒಂದೂವರೆಲ್ಲೇ ಮನೇಲೇ ಇದ್ದೆ.
ಎರಡು ಗಂಟೆ. ಹಾಂ ಹಾಂ
ನಾವು ಒಂದೂವರೆಲಿ ತಗೋಗ ಹೋಗಿನಿ, ಎರಡು ಗಂಟೆಲಿ ಆದದೆ ಅಂತ ಹೇಳಿದ್ರಪ್ಪ.
ಹಾಂ ಹಾಂ.
ನಾನು ಊಟ ಮಾಡಿ ನಮ್ಮ ಮನೇಲೇನು ಅಂಥದ್ದೇನು ಹೋಗಿಲ್ಲ.
ಏನೇನು ಹೋಗಿದೆ ನಿಮ್ಮ ಮನೇಲಿ? ಹಾಂ, ನಿಮ್ಮ ಇವ್ರ ಮನೇಲಿ?
ಅವ್ರ ಮನೇಲಿ ಹನ್ನೊಂದು ಸಾವಿರ ರೂಪಾಯಿ ಮಡಗಿದಿ ಅಂತಂತಾನೆ ಅವನು.
ಹನ್ನೊಂದು ಸಾವಿರ.
ಹಾಂ, ಆಮೇಲೆ ಇದೇನೋ ಬಟ್ಲುಗಳು ಮಡಗಿದ್ರಂತ, ಬಟ್ಲು ಹೋಗಿದ್ದಾವಂತೆ.
ಹಾಂ. ಬೆಳ್ಳಿದಾ?
ಹ್ಞೂ, ಅಲ್ಲಿ ನಮ್ಮ ಅಂದರೆ ಒಸಿ ಒಸಿ ಒಂದು ಸ್ವಲ್ಪ ದುಡ್ಡಿತ್ತು, ಒಂದು ಅರವತ್ತು ರೂಪಾಯಿ ಅಷ್ಟೇ ಅದು.
ಹಾಂ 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 ಹಾಂ
ಆಮೇಲೆ ಒಂದು ಎರಡು ಮೂರು ಸಾಮಾನು ಗ್ರೌಂಡ್ ಗ್ರೌಂಡ್ ಚೈನ್ಗಳು ಮಡಗಿದ್ರು.
ಹಾಂ ಹಾಂ.
ಅದು ಇಪ್ಪತ್ತೆರಡು ಹತ್ರ.
ಅಲ್ಲ, ನಾಳೆ ದಿನ ಏನೋ ಬೇರೆ ಥರ ಏನೋ ಅಚಾತುರ್ಯ ಆಗ್ಬಿಟ್ರೆ ಏನು ಮಾಡೋದು?
ಹಾಂ, ಏನೇನೋ ಏನು ಮಾಡೋದಪ್ಪ, ಏನಾನು ಎತ್ಕೊ ಗೋರ್ಕೊ ಹೋಗು, ಎಲ್ಲ ಕಳಿಸ್ಬಿಟ್ಟವ್ರ ಬಟ್ಟೆ ಬರೀ ಅಲ್ಲೇ ಸಾಮಾನು ಬುಕ್ಕು ಪಕ್ಕ ಹಿಟ್ಟು ಆಡ್ಬಿಟ್ಟವ್ರ ಮನೆ ತುಂಬ ಎಲ್ಲ ಹಾಕ್ಬಿಟ್ಟು ಹೋಗಿದ್ರು.
ಹಾಂ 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 ಹಾಂ. ಹಾಂ, ನೀವು ಮದುವೆಗೆ ಹೋಗಿದ್ರಿ ಇವತ್ತು ಮಧ್ಯಾಹ್ನ ಎರಡು ಗಂಟೇಲಿ?
ಹಾಂ ಹಾಂ.
ಹ್ಞೂ ಹ್ಞೂ ಹಾಂ. ಯಾವತ್ತೂ ಈ ಥರ ಆಗಿಲ್ಲ?
ಅಯ್ಯೋ, ನಾನು ಇಲ್ಲಿಗೆ ಬಂದು ನಲ್ವತ್ತು ವರ್ಷ ಆಯ್ತದ, ನಾವು ಒಂದಿನ ಏನೂ ಆಗಿರಲಿಲ್ಲ.
ಹಾಂ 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 ಹಾಂ
ಅದು ಇಷ್ಟೊತ್ತಲ್ಲಿ ಹಿಂಗೆ ಆಗ್ಬೇಕಾದ್ರೆ ಏನು ತಾನೇ ಅಪ್ಪ ಹೇಳ್ತು.
ಹಾಂ
ಆಡ್ದ ಹಗಲೊತ್ತೆ ಹಿಂಗೆ ಆದಮೇಲೆ ಏನು ಅಂತಲೇ ಗೊತ್ತಾಯ್ತಾ ಇಲ್ಲ.
ಹಾಂ.
ಅದು ಯಾರು ನೆಪ ಒಬ್ರಿಗೆ ಅವ್ರಿಗೆ ಗೊತ್ತು, ಅದನ್ನ ಯಾರು ಅವ್ರ ಮುಖ ಅವ್ರಿಗೆ ಗೊತ್ತಿರ್ಬೇಕಲ್ಲ.
ಹಂಗೆ ಏನ್ರಲ್ಲಿ ಬಂದಿದ್ರಂತಮ್ಮ?
ಅವಾಗ ಕೂಟ್ರಲ್ಲಿ ಬಂದು ಇಲ್ಲಿಂದ ಒಬ್ಬ ಇನ್ಕು ಇನ್ಕು ತಿರ್ಗಾಡ್ತಿದ್ರಂತೆ, ಆನೆ ಎರ್ಕೊ ಕೂಟ್ರು ನಿಲ್ಸಿದ್ರಂತೆ.
ಹಾಂ ಹಾಂ ಹಾಂ.
ಇಲ್ಲಿಂದ ಅದೇನೋ ಹಿಂಗೆ ತಬ್ಕೊ ಹೋದ್ನ ಅಂತ ಇವ್ರ ಸೊಸೆ ಅಂತಾರೆ.
ನೋಡು, ಮೇಯ್ನ್ ರೋಡು.
ಹಾಂ, ಹಿಂಗೆ ಮಾಡೋರಲ್ಲ,
ಹಾಂ, ಮೇಯ್ನ್ ರೋಡಲ್ಲೇ ಹಿಂಗೆ ಮಾಡಿದ್ರೆ ಇನ್ನು ಒಳಗಡೆ ಎಲ್ಲ ಹೆಂಗೆ ಕತೆ, ಹೆಂಗೆ ಹೆದರ್ಕೋತಾರೆ ಜನ?
ಏನು ಮಾಡ್ಬೇಕಾದ್ದಪ್ಪ ಮನೇಲಿ.
ಹ್ಞೂ ಹ್ಞೂ. ಹಾಗಾಗಿ ನಿಮ್ಮ ವಾರ್ಗಿತಿ ಮನೆನಾ ಅದು?
ಹಾಂ
ಅಲ್ಲಿ ಅಷ್ಟು ದುಡ್ಡು ಕಾಸೆಲ್ಲ ಎತ್ಬಿಟ್ಟವ್ರೆ, ಜೊತೆಗೆ ಬೆಳ್ಳಿ ಬಟ್ಲು ಎತ್ಬಿಟ್ಟವ್ರೆ.
ಹಾಂ.
ಅಲ್ಲ, ಏನೇನ ಮಕ್ಕಳು ಮಲಗಿದಾಗ ಏನಾರ ತೊಂದರೆ ಕೊಟ್ಬಿಟ್ಟಿದ್ರೆ ಏನು ಮಾಡೋದು?
ಅಯ್ಯೋ, ಮನೇಲಿ ಯಾರು ಇದ್ರು ಬರೋಕಾಯ್ತಿತ್ತು ಅವರು.
ಹಾಂ ಹಾಂ.
ನಮ್ಮ ಮನೆಗಳಲ್ಲಿ ಯಾರು ಇದ್ರೆ ಹೆಂಗ್ಸ್ರ ಮಕ್ಳು ಯಾರು ಬರೋನು, ನಮ್ಗೆ ಯಾರು ಅನುಮಾನ ಇಲ್ಲಕ್ಕಪ್ಪ.
ಯಾರ ಮೇಲೆ ಅನುಮಾನ ಇದೆಯಾ? ಹಾಂ ಹಾಂ ಹಾಂ.
ಅಯ್ಯೋ, ಅನುಮಾನ ಇಲ್ದರೆ ನಾನು ಸೊಸತ್ತ ಮಾಡಿ ಮಾಡ್ಸೋರು ಯಾರು ಮಾಡ್ಸೋರು ಎಲ್ಲ ಚೆನ್ನಾಗವ್ರೆ ಅಂದು ಅಂತ ಮುಟ್ಟಿದ್ದ ಅನ್ನೋದೇನೆ.
ಹ್ಞೂ ಹ್ಞೂ ಹ್ಞೂ. ಹೌದೌದೌದು. ಅಲ್ಲ, ಇದು ಮೊದಲೇ ಸಾರಿ ಹಿಂಗಾಗಿರೋದು, ಯಾವತ್ತೂ ಹಂಗಾಗಿಲ್ಲ.
ಹ್ಞೂ, ಇಲ್ಲ ಇಲ್ಲ, ಮುಂಚೆ ಸರಿ ಆ ಮನೆ ಕತ್ತಾಗಿತ್ತ ಇದ್ರು ಇದೇ ಹಬ್ಬದಲ್ಲಿ, ಈ ಸಾಬ್ರ ಹಬ್ಬದಲ್ಲೇ.
ಹಾಂ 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 ಹಾಂ.
ಆಗ ಅಷ್ಟೊತ್ತಿಗೆ ಕೆಂಚ ಅಂತಾರಲ್ಲ ಅವರು, ಅವ ಅಷ್ಟೊತ್ತಿಗೆ ಒಳಗಿನಿಂದ ಈಚೆಗೆ ಬಂದ್ಬಿಟ್ಟವನ ಬಾತ್ರೂಮ್ಗೇನೋ.
ಹ್ಞೂ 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 ಹ್ಞೂ.
ಆಗ ಯಾರ ಯಾರಲ್ಲ ಅಂತ ಕೂಕಂದವನ, ನಾವು ಆತಿಂದ ಒಳಗಿನಿಂದ ಎದ್ದು ಓಡ್ ಬರೋದಕ್ಕೆ ಹೊಂಟೋದ್ರು. ಅದೊಂದು ಕಿತ್ತ ಆಗಿತ್ತು.
ನೋಡೋಕೆ ಹೆಂಗಿದ್ರಮ್ಮ?
ಅವ್ರು ಕಾಣಲಿಲ್ಲ, ನಾನು ಬರೋದಕ್ಕೆ ಅವ್ರು ಹೊಂಟೋಗಿದ್ರು.
ಹ್ಞೂ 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 ಹ್ಞೂ.
ಅವನಿಗೆ ಗೊತ್ತು ಅದು ಯಾರು ಅಂತ, ಅವನಿಗೂ ಮೊಕ್ಕ ಕಾಣಲಿಲ್ವಂತೆ.
ಹೋದ ವರ್ಷನಾ?
ಇವ ಇದು ತೋರಿಸ್ತಾರೆ.
ಹಾಂ ಹಾಂ.
ಹ್ಞೂ, ಇದು ಬೀಗನೆ ಕೆಚ್ಬಿಟ್ಟವ್ರೆ ಅಲ್ಲಿ.
ಇಲ್ಲಿ ಬೀಗ ಹೊಡೆದಿದ್ರಮ್ಮ? ಹ್ಞೂ ಹಾಂ ಹಾಂ.
ಎಷ್ಟು ನಾವು ಯಾವಾಗಲೂ ಇಲ್ಲೇ ಇಟ್ಟಿರ್ತೀವಿ ನಾವು.
ಅಲ್ಲ, ಹಂಗೆಲ್ಲ ಇಡಬಾರ್ದು. ಜೊತೆಗೆ ಆಮೇಲೆ ಇದು ನಿಮ್ಮ ಹೆಸರಮ್ಮ?
ಪಂಕಜಮ್ಮ
ಪಂಕಜಮ್ಮ. ಹಾಂ ಹಾಂ.
ಆಗ ಮುಂಚೊಂದ್ಸರಿ ಹಂಗಾಗಿತ್ತು, ಈಗ ಹಿಂಗೆ ಮಾಡೋರು.
ಹಾಗಾಗಿ ಹಾಂ ಹಾಂ ಹಾಂ
ಅವ್ರು ಯಾರು ಅಂತಲೂ ಮುಖ ಗೊತ್ತಿಲ್ಲ, ಇವ್ರು ಯಾರು ಅಂತಲೂ ಮುಖ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ನಾನು ನೋಡೇ ಇಲ್ಲ. ಒಟ್ಟಲ್ಲಿ ನೋಡಿರೋರು ಉದ್ದಕ್ಕೆ ಕೆಂಪಾಗಿದ್ರು.
ಹ್ಞೂ
ಒಬ್ಬ ಅಲ್ಲಿ ನಿಂತಿದ್ದ ಕೂಟ್ರಲ್ಲಿ, ಇಲ್ಲಿಂದ ಹಿಂಗೆ ಹಿರಿಕವನ್ನ ಅಂತ ಅವ್ರು ಹೇಳ್ತಾರೆ.
ಹ್ಞೂ. ಇಲ್ಲಿ ಅಕ್ಕಪಕ್ಕದವರು.
ಹಾಂ.